ನಾನು ಇವತ್ತಿನ ನನ್ನ ಈ ವಿಡಿಯೋದಲ್ಲಿ ಒಂದು ಪೇಟೆಗಳಲ್ಲೆಲ್ಲ ಈಗ ನಾವು ಸಣ್ಣ ಜಾಗ ತಕೊಂಡು ಮನೆಯೆಲ್ಲ ಕಟ್ಟೋದಿದ್ರೆ ಒಂದು 10 ಸೆನ್ಸ್ ಅಥವಾ 20 ಸೆನ್ಸ್ ಅಷ್ಟೇ ಜಾಗ ತಕೊಂಡು ಮನೆ ಕಟ್ತೇವೆ. ಈ ಮನೆ ಕಟ್ಟಿದ ಮೇಲೆ ನಮಗೊಂದು ಆಸೆ ಇರ್ತದೆ, ಏನಂತ ಹೇಳಿದ್ರೆ ಹೂವಿನ ಗಿಡಗಳನ್ನು ನೆಡಬೇಕು, ಆ ಗಿಡ ನೆಡಬೇಕು, ಈ ಗಿಡ ನೆಡಬೇಕು, ಹಣ್ಣಿನ ಗಿಡ ನೆಡಬೇಕು ಅಂತೇಳಿ ಎಲ್ಲ ಆಸೆ ಇರ್ತದೆ. ಆದರೆ ಅದು ಮಾಡಲಿಕ್ಕೆ ಒಮ್ಮೊಮ್ಮೆ ಗಿಡ ನೆಡಲಿಕ್ಕೆಲ್ಲ ತುಂಬ ಕಷ್ಟ ಆಗ್ಬೋದು. ಹೇಗೆ ಮಾಡಬೇಕು, ಅದನ್ನು ಹೇಗೆ ಮೇಂಟೈನ್ ಮಾಡಬೇಕು, ಈ ಪೇಟೆಗಳಲ್ಲೆಲ್ಲ ಗೊಬ್ಬರ ಎಲ್ಲಿಂದ ತರಬೇಕು, ಇದೆಲ್ಲ ಸಮಸ್ಯೆಗಳಿರ್ತದೆ. ಹಾಗೆ ನೀರು ಸಹ ಬೇಕು. ಇಂಥ ಸಂದರ್ಭದಲ್ಲಿ ನಾನಿಲ್ಲಿ ಒಬ್ಬರು ಕಾಸರಗೋಡು ಆಚೆದಾಗ ಒಬ್ಬರು 10-20 ಸೆನ್ಸ್ ಜಾಗದಲ್ಲಿ ಚಂದವಾದ ಮನೆ ಕಟ್ಟಿ ಯಾವ ಥರ ಗುಲಾಬಿ ಗಿಡಗಳನ್ನು ಅಥವಾ ಬೇರೆ ಬೇರೆ ಹೂವಿನ ಗಿಡಗಳನ್ನು ಪಾಟುಗಳಲ್ಲಿ ಹಾಕಿ ಹಣ್ಣು ಹಂಪಲು ಯಾವುದುಂಟು ಇದನ್ನೆಲ್ಲ ಹೇಗೆ ಬೆಳೆಸಿದ್ದಾರೆ, ಇದಕ್ಕೆ ನೀರೆಲ್ಲಿಂದ ಅಥವಾ ಇದಕ್ಕೆ ಗೊಬ್ಬರ ಎಲ್ಲಿಂದ ಹಾಕ್ತಾರೆ ಅಂತ ಹೇಳಿ ಎಲ್ಲವನ್ನು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸಿಕೊಡ್ತೇನೆ. ಇಲ್ಲಿ ನೋಡಿ, ಪಾಟ್ಗಳಲ್ಲಿ ಗುಲಾಬಿ ಗಿಡಗಳನ್ನು ಹೇಗೆ ನೆಟ್ಟಿದ್ದಾರೆ ನೋಡಿ. ಅದು ಕೂಡ ಬೇರೆ ಬೇರೆ ಬಣ್ಣ. ಕೆಂಪಿದೆ, ಕೇಸರಿ, ನೋಡಿ ಇದು ಹಳದಿ, ಇದು ನೋಡಿ ಗುಲಾಬಿ ಬಣ್ಣದ್ದು. ಬಿಳಿ ಬಣ್ಣದ್ದು. ಯಾವ ಥರದ್ದು ಗುಲಾಬಿಗಳನ್ನು ಹೇಗೆ ನೆಟ್ಟಿದ್ದಾರೆ ನೋಡಿ. ಅದರಲ್ಲಿ ಹೂಗಳು ನೋಡಿ ಎಷ್ಟು ಚಂದ ಅರಳಿ ನಿಂತಿದೆ ನೋಡಿ. ಪಾಟಲ್ಲಿ ಈಗ ಬೇಸಿಗೆಯಲ್ಲಿ ಕೂಡ ಆಗ್ತದಂತ ಬೆಳೆಸಿ ತೋರಿಸ್ತಾರೆ. ಇದು ಗೌರಿ ಹೂ. ಇದು ಹೆಚ್ಚಾಗಿ ಮಳೆಗಾಲದಲ್ಲಿ ಕಾಣುವಂತಹ ಹೂವು ಇದು. ಇದು ನೋಡಿ ಅಲಂಕಾರಿಕ ಗಿಡಗಳು ನೋಡಿ. ಇದು ಕಸಿ ಕೇಪಳ ಹೂ ನೋಡಿ. ಇದೆಲ್ಲ ಮಾಡಬೇಕಿದ್ರೆ ಮನಸ್ಸಿರಬೇಕು, ನಾನು ಮಾಡಬಲ್ಲೆ, ನನಗೆ ಮಾಡಬಹುದು, ಸ್ವಲ್ಪ ಶ್ರಮ ವಹಿಸಬೇಕು ಅಷ್ಟೇ.
ಇದು ನೋಡಿ ಒಗ್ಗರಣೆ ಸೊಪ್ಪು. ಕೆಲವರು ಒಗ್ಗರಣೆ ಹೇಳ್ತಾರೆ, ಕೆಲವು ಕರಿಬೇವಿನ ಸೊಪ್ಪು ಅಂತ ಹೇಳ್ತಾರೆ. ಒಗ್ಗರಣೆ ಸೊಪ್ಪು ಏನೋ ನಾವು ಒಗ್ಗರಣೆಗೆ ಹಾಕ್ತೇವೆ, ಸಾಂಬಾರಿಗೆ, ಉಪ್ಪಿಟ್ಟು ಮಾಡ್ಲಿಕ್ಕೆ ಎಲ್ಲದಕ್ಕೂ ಉಪಯೋಗಿಸ್ತೇವೆ, ಹೌದು. ಇದು ನೋಡಿ, ಇದಕ್ಕೆ ನಾವೇನೋ ಮೊಂಡಿದ ಗಿಡ ಅಂತ ಹೇಳ್ತೇವೆ. ಇದು ಮೊದಲೆಲ್ಲ ಮಳೆಗಾಲದಲ್ಲಿ ರಪ್ಪಕ್ಕನೆ ಒಂದು ಎಲ್ಲಿಗಾದ್ರೂ ಹೋಗ್ಬೇಕಿದ್ರೆ ಮಳೆ ಬಂದ್ರೆ ಈ ಅಂಗಳದಲ್ಲೆಲ್ಲ ಆಚೆ ಈಚೆ ಓಡಾಡುವಾಗ ಇದರ ಎಲೆಯನ್ನೇ ತಲೆ ಮೇಲೆ ಇಟ್ಟು ಹೋಗುವಂಥದ್ದು ಇತ್ತು ಒಂದು 50 ವರ್ಷದ ಹಿಂದೆ. ಈ ಗಿಡದ ಗೆಡ್ಡೆಯನ್ನು ಪಲ್ಯ ಸಹ ಮಾಡ್ತಾರೆ. ಕೆಲವರು ಉಪ್ಪಿನಕಾಯಿ ಕೂಡ ಹಾಕಿರ್ತಾರೆ. ಆದ್ರೆ ಉಪ್ಪಿನಕಾಯಿ ಮಾತ್ರ ತುಂಬಾ ದಿವಸಕ್ಕೆ ಬಾಳಿಕೆ ಬರುವುದಿಲ್ಲ, ಒಂದು 2 ದಿವಸಕ್ಕೆ ಈ ತರ ಎಲ್ಲ ತಾತ್ಕಾಲಿಕವಾಗಿ ಉಪಯೋಗಿಸ್ಲಿಕ್ಕೆ ಉಪ್ಪಿನಕಾಯಿ ಕೂಡ ಹಾಕ್ಲಿಕ್ಕೆ ಬರ್ತದೆ. ಆಮೇಲೆ ಈ ಸಾಂಬ್ರಾಣಿ ಸೊಪ್ಪು ಅಂದ್ರೆ ದೊಡ್ಡ ಪತ್ರೆ, ಇದರ ಎಲೆಗಳನ್ನು ಚೆನ್ನಾಗಿ ತೊಳೆದು ಕಡಲೆ ಹಿಟ್ಟಿನಲ್ಲಿ ಮುಳುಗಿಸಿ ಪೋಡಿ ಕೂಡ ಮಾಡ್ತಾರೆ. ಎಣ್ಣೆಗೆ ಬಿಟ್ಟರೆ ಅದು ಪೋಡಿ ಕೂಡ ಆಗ್ತದೆ. ಹಾಗೆ ಸಹ ಆಹಾರವಾಗಿ ಕೂಡ ನಾವು ಇದನ್ನು ಉಪಯೋಗಿಸ್ತೇವೆ. ಕೆಂಪು ಹರಿವೆ ಹಾಗೆ ಬಿಳಿ ಹರಿವೆ ನೆಟ್ಟಿದ್ದಾರೆ. ಇದಕ್ಕೇನು ನೆಲದಲ್ಲಿ ಆಗ್ಬೇಕು ಅಂತೇನು ಇಲ್ಲ, ಹೂವಿನ ಕುಂಡದಲ್ಲಿ ನೆಟ್ಟರು ಕೂಡ ಆಗ್ತದೆ. ಇಲ್ಲಿ ನೋಡಿ, ಟೊಮೆಟೊ ಗಿಡವನ್ನು ಕೂಡ ಹೂವಿನ ಕುಂಡದಲ್ಲಿ ನೆಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಟೊಮೆಟೊ ಕಾಯಿಗಳಾಗಿದ್ದಾವೆ ನೋಡಿ. ಬದನೆ, ಅಲಸಂಡೆ, ಅಲಸಂಡೆ ಬಳ್ಳಿ ನೋಡಿ ಹೂವಿನ ಕುಂಡದಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಅದನ್ನು ಹೀಗೆ ಮೇಲೆ ಬಿಟ್ಟಿದ್ದಾರೆ. ಹಾಗೆ ಹೂವಿನ ಕುಂಡದಲ್ಲಿ ನೋಡಿ ಟೊಮೆಟೊ, ಇದು ಪುದೀನ.
ಇದಕ್ಕೆಲ್ಲ ಗೊಬ್ಬರ ನೋಡಿ, ಅದು ಕೂಡ ಇವರು ಮನೆಯಲ್ಲೇ ತಯಾರಿಸಿದ್ದಾರೆ. ಮನೆಯಲ್ಲೇ ತ್ಯಾಜ್ಯ ವಸ್ತುಗಳನ್ನು, ಅಂದರೆ ತರಕಾರಿದು ಸಿಪ್ಪೆಗಳಾಗಲಿ, ಹಣ್ಣಿದು ಸಿಪ್ಪೆಗಳಾಗಲಿ, ಹಾಗೆ ಸೊಪ್ಪುಗಳಾಗಲಿ, ಇಂಥವನ್ನೆಲ್ಲ ಹೊರಗೆ ಬಿಸಾಕುವ ಬದಲು ಇವರೇ ಮನೆಯಲ್ಲೇ ಸ್ವತಃ ಕಾಂಪೋಸ್ಟ್ ಗೊಬ್ಬರವಾಗಿ ಮಾಡಿದ್ದಾರೆ. ಇಲ್ಲಿ ಒಂದು ಬೋರ್ವೆಲ್ ತೆಗೆದಿದ್ದಾನೆ ನೋಡಿ. ಈ ಗಿಡಗಳಿಗೆ ಬೇಕಾಗುವ ನೀರು ಈ ಬೋರ್ವೆಲ್ಲಿನಿಂದ ಉಪಯೋಗಿಸ್ತಾರೆ. ಇಲ್ಲಿ ನೋಡಿ, ತೆಂಗು, ಬಾಳೆ ಗಿಡ, ಅಡಿಕೆ ಗಿಡ, ಕಬ್ಬು. ಇದು ನೋಡಿ ಪಡವಲಕಾಯಿ ಬಳ್ಳಿ. ಬೆಳೆದು ನಿಂತ ಬಾಳೆಗೊನೆ ನೋಡಿ. ಆಮೇಲೆ ನೇರಳೆ ಗಿಡ ಇದೆ. ಮಾವಿನಕಾಯಿ ಗಿಡ. ಇದು ನೋಡಿ ದೀವಿ ಹಲಸು, ಅಂದರೆ ದೀಗುಜ್ಜೆ ಅಂತಾನೆ ಹೇಳ್ತಾರೆ. ಇದು ಪೇರಳೆ. ಅದರ ಜೊತೆಗೆ ಸೌತೆ ಗಿಡ, ಸೌತೆಕಾಯಿ. ಹರಿವೆ, ಬೆಂಡೆ, ಹಾಗಲಕಾಯಿ.
ಆಮೇಲೆ ಇದೊಂದು ಗಿಡ, ಇದು ರಾಜಸ್ಥಾನದಿಂದ ತಂದ ಗಿಡ ಅಂತೆ.